EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ನಿನ್ನೆ ಹುಬ್ಬಳ್ಳಿಯಲ್ಲಿ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಮತ್ತೊಂದು ಯುವತಿಯ ಬಲಿಯಾಗಿದೆ. ಹುಬ್ಬಳ್ಳಿಯಲ್ಲಿ ದುಷ್ಟನ ಕ್ರೌರ್ಯಕ್ಕೆ ಅಂಜಲಿ ಬಲಿ. ಅಂಜಲಿ ಅಂಬಿಗೇರ್ ಮನೆಯಲ್ಲಿ ಆವರಿಸಿದ ಸೂತಕ. ಏನು ನಿನ್ನೆ ಹುಬ್ಬಳ್ಳಿಯಲ್ಲಿ ಯುವಕ ದುಷ್ಟನ ಕ್ರೌರ್ಯಕ್ಕೆ ಇದೀಗ ಅಂಜಲಿ ಬಲಿಯಾಗಿದ್ದಾಳೆ. ಇನ್ನ ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಮೊಮ್ಮಗಳನ್ನ ಕಳೆದುಕೊಂಡ ಅಜ್ಜಿ ಕಣ್ಣೀರಿಡ್ತಾ ಇದೀಗ ನನ್ನ ಮೊಮ್ಮಗಳನ್ನ ವಾಪಸ್ ಕರ್ಸ್ಕೊಡಿ ಅಂತ ಇದೀಗ ಅಂಗಲಾಚಿ ಬೇಡ್ತಾ ಇದ್ದಾರೆ. ಅವತ್ತೇ ಪೊಲೀಸರು ಕ್ರಮವನ್ನ ಕೈಗೊಂಡಿದ್ರೆ ಹೀಗೆ ಆಗ್ತಾ ಇರ್ಲಿಲ್ಲ ಅಂತ ಅಜ್ಜಿ ಅಳಲ್ನ ತೋಡ್ಕೊಳ್ತಾ ಇದ್ದಾರೆ. ಆರೋಪಿಯನ್ನ ಬಂಧಿಸಿ ಅತ್ಯಂತ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹುಬ್ಬಳ್ಳಿ ವೀರಾಪುರ ಓಣಿಯಲ್ಲಿ ನಿನ್ನೆ ನಡೆದಿದ್ದ ಈ ದುಷ್ಕೃತ್ಯಕ್ಕೆ ಇದೀಗ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಯುವತಿಯನ್ನೇ ಕೊಲೆ ಮಾಡಿ ಇದೀಗ ಯುವಕ ಪರಾರಿಯಾಗಿದ್ದಾರೆ. ಇನ್ನ ಈ ಘಟನೆ ಹುಬ್ಬಳ್ಳಿಯ ಬೆಂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರೀತಿ ಎಂಬ ಹೆಸರಿನಲ್ಲಿ ದಿನೇ ದಿನೇ ಯುವತಿಯರ ಬಲಿ ಹೆಚ್ಚಾಗ್ತಾ ಇತ್ತು. ಮೊಮ್ಮಗಳನ್ನ ಕಳೆದುಕೊಂಡ ಅಜ್ಜಿ ಇದೀಗ ಕಣ್ಣೀರಿಡ್ತಾ ಇದ್ದಾರೆ. ಅಂಜಲಿ ಅಂಬಿಗೇರ್ ಮನೆಯಲ್ಲಿ ಸೂತಕ ಆವರಿಸಿದ ಇನ್ನ ಕುಟುಂಬಸ್ಥರ ಆಕ್ರಂದನ ಏನೋ ಮುಗಿಲು ಮುಟ್ತಾ ಇರುವಂತದ್ದು. ಮೊಮ್ಮಗಳನ್ನ ಕಳೆದುಕೊಂಡು ಅಜ್ಜಿ ಕಣ್ಣೀರಿಡ್ತಾ ಇದ್ದಾರೆ. ಅವತ್ತೇ ಪೊಲೀಸರು ಕ್ರಮವನ್ನ ಕೈಗೊಂಡಿದ್ರೆ ಈಗೆಲ್ಲ ಆಗ್ತಾ ಇರ್ಲಿಲ್ಲ. ನನ್ನ ಮೊಮ್ಮಗಳನ್ನ ವಾಪಸ್ ತರ್ಸ್ಕೊಡಿ ಅಂತ ಇದೀಗ ಅಜ್ಜಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ಆರೋಪಿಯನ್ನ ಬಂಧಿಸಿ ಇದೀಗ ಅತ್ಯಂತ ಕಠಿಣ ಶಿಕ್ಷೆಯನ್ನಿಗೆ ಕೊಡ್ಬೇಕು ಅಂತ ಇದೀಗ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಕಾರಣವಾಗಿ ಇದೀಗ ಯುವತಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ ವಿಶ್ವ. ಹಾಗಾದ್ರೆ ಇದು ಪ್ರೀತಿ ಅಂತ ಯಾಕೆ ಕರಿಬೇಕು? ಯುವತಿಯನ್ನ ಕೊಲೆ ಮಾಡುವಷ್ಟು ಯುವಕ ಯೋಚನೆ ಮಾಡ್ತಾ ಇದ್ದಾನೆ ಅಂತಂದ್ರೆ ಇದು ಪ್ರೀತಿ ಅಲ್ಲದೆ ಬರೀ ದ್ವೇಷ ಅಂತ ಮಾತ್ರ ಎದ್ದು ಕಾಣಿಸ್ತಾ ಇದೆ. ಹುಬ್ಬಳ್ಳಿಯಲ್ಲಿ ದಿನೇ ದಿನೇ ಈ ತರ ದುಷ್ಟರ ಕ್ರೌರ್ಯಕ್ಕೆ ಯುವತಿಯರು ಬಲಿಯಾಗ್ತಾ ಇದ್ದಾರೆ. ಇದೀಗ ಅಂಜಲಿ ಅಂಬಿಗೇರ ಮನೆಯಲ್ಲಿ ಸೂತಕ ಆವರಿಸಿದೆ. ಮುಗಿಲು ಮುಟ್ತಾ ಇದೆ ಕುಟುಂಬಸ್ಥರ ಆಕ್ರಂದನ.
ಮೊಮ್ಮಗಳನ್ನ ಕಳೆದುಕೊಂಡು ಇದೀಗ ಅಜ್ಜಿ ಕಣ್ಣೀರಿಡ್ತಾ ಇದ್ದಾರೆ. ಅವತ್ತೇ ಪೊಲೀಸರ ಕ್ರಮವನ್ನ ಕೈಗೊಂಡಿದ್ರೆ ಹೀಗೆ ಆಗ್ತಾ ಇರ್ಲಿಲ್ಲ ಅಂತ ಇದೀಗ ಅಜ್ಜಿ ಅಳಲ್ನ ತೋಡ್ಕೊಳ್ತಾ ಇದ್ದಾರೆ. ಪ್ರೀತಿಯನ್ನ ನಿರಾಕರಣೆ ಮಾಡಿದ್ದಕ್ಕೆ ರಾಜ್ಯದಲ್ಲಿ ಕೆಲವೇ ದಿನಗಳಲ್ಲಿ 3 ಅಮಾಯಕ ಹೆಣ್ಣು ಮಕ್ಕಳ ಬಲಿ ಆಗ್ತಾ ಇದೆ. ಇನ್ನು ಎಷ್ಟು ಬಲಿ ಬೇಕು? ಇದಕ್ಕೆಲ್ಲ ಕಡಿವಾಣ ಹಾಕುದು ಯಾವಾಗ ಅಂತ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ಹಂಚ್ಕೊಳ್ತಾ ಇದ್ದಾರೆ. ಇನ್ನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಇನ್ನ ಈ ಪ್ರಕರಣದ ಮತ್ತೊಂದು ಆಯಾಮದ ಕುರಿತಾಗಿ ಚರ್ಚೆ ನಡಿಬೇಕು. ಯಾಕಂದ್ರೆ ಪ್ರೀತಿ ಪ್ರೇಮಕ್ಕಿಂತಲೂ ಗಂಡಿನ ಒಳಗಿರುವ ಒಂದು ಜಿದ್ದಿಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಪ್ರೀತಿಯನ್ನ ಒಪ್ಕೊಂಡಿಲ್ಲ ಅಂತ ಒಂದೇ ಒಂದು ಕ್ಷುಲ್ಲಕ ಕಾರಣಕ್ಕೆ ಯುವತಿಯರು ದಿನೇ ದಿನೇ ಬಲಿ ಆಗ್ತಾ ಇದ್ದಾರೆ. ಇದನ್ನ ಹೇಳೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ ಅನ್ನೋ ಒಂದು ಯುವಕರ ಮನಸ್ಥಿತಿನ ಮೊದಲು ಬದಲಾಗ್ಬೇಕು. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಶಾಸಕರು, ಇನ್ನ ಕೇಂದ್ರ ಸರ್ಕಾರ ಇದಕ್ಕೆ ಕಡಿವಾಣವನ್ನ ಹಾಕ್ಬೇಕು. ಈ ಯುವತಿಯರ ಕೊಲೆಗೆ ತಕ್ಕ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅಂತ ಇದೀಗ EDENS NEWS ಇಂದ ಮನವಿಯನ್ನ ಮಾಡ್ತಾ ಇದ್ದೀವಿ. ಪ್ರೀತಿಯನ್ನ ನಿರಾಕರಿಸಿದ ಒಂದು ಮಾತ್ರಕ್ಕೆ ಯುವತಿಯರನ್ನ ಕೊಲೆ ಮಾಡೋದು ಎಷ್ಟು ಸರಿ? ಹುಬ್ಬಳ್ಳಿಯ ಬೆಂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ಇದೀಗ ಅಂಜಲಿ ಪ್ರಕರಣ ದಾಖಲಾಗಿರುವಂತದ್ದು. ಅಂಜಲಿ ಅಂಬಿಗೇರ್ ಮನೆಯಲ್ಲಿ ಇದೀಗ ಸೂತಕ ಆವರಿಸಿದೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ, ಮೊಮ್ಮಗಳನ್ನ ಕಳೆದುಕೊಂಡು ಅಜ್ಜಿ ಕಣ್ಣೀರಿಡ್ತಾ ಇದ್ದಾರೆ.
ಅಲ್ಲಿ ಕುಂತಾಳ ಆ ಕಡೆ ಅವ್ರ ಅಪ್ಪರು.
ಎಷ್ಟು ಗಂಗವನ್ ಕೊಳ್ಳಿಗೆ ಹಾಕಿ ಜಿಗದ್ರ ಎಲ್ಲಾರು.
ಆಕಿ ಕೊಳ್ಳಿಗೆ ಬಿದ್ದಿದ್ರ ಅವ್ರ. ಎಲ್ಲ ಇಟ್ಟಿದ್ವು. ಅಕ್ಕಿ ಕೈ ಬಿಟ್ಟಿದ್ರೆ ಎಲ್ಲ ಹೋಗ್ತಿದ್ರ.
ಉಡಿದ ಕಟ್ಕೊಂಡು ಹಿಂಗ ಅಡ್ಡಾಡ್ಬೇಕ ಯವ್ವ.
ಹಿಂಗ ಅಡ್ಡಾಡಿದ್ರು. ಅಕ್ಕಿ ಸಲುವಾಗಂತೂ ಭಾಳ ಕಷ್ಟಪಟ್ಲಕಿ.
ಅವರು ಅವ್ರ ತಂದೆಯವರು ಗಂಗಮ್ಮನ ಮನೆಯವರು.
ಏನು ಹುಬ್ಬಳ್ಳಿಯಲ್ಲಿ ದುಷ್ಟನ ಕ್ರೌರ್ಯಕ್ಕೆ ಇದೀಗ ಅಂಜಲಿ ಎಂಬ ಯುವತಿ ಬಲಿಯಾಗಿದ್ದು, ಮೊಮ್ಮಗಳನ್ನ ಕಳೆದುಕೊಂಡು ಅಜ್ಜಿ ಇದೀಗ ದುಃಖವನ್ನ ಪಡ್ತಾ ಇದ್ದಾರೆ. ಈ ಬಗ್ಗೆ ಅಜ್ಜಿ ಏನ್ ಹೇಳಿದ್ದಾರೆ ಕೇಳ್ಕೊ ಬರೋಣ.
ಬಾಗ್ಲ ಬರ್ಸಿದಾಗ ಒಂದ್ ಸರಿ ಬರ್ಸಿದ ತೆಗಿಲಿಲ್ಲ, ಎರಡ್ ಸರಿ ಬರ್ಸಿದ ತೆಗಿಲಿಲ್ಲ, ಮೂರನೇ ಸರಿ ಹೋಗಿ ಆಕಿನ ತೆಗೆದ್ರಿ. ತೆಗೆದು ಅವ್ನು ಮಾತಾಡಿಲ್ಲ ಅಂತ ಕೇಳಿ ಅವ ಅದಾಳ ಯಮ್ಮ ಯಮ್ಮ ನಾ ಅಂಜಲಿನ ಮದುವೆ ಮಾಡ್ಕೊಂತೀನಿ, ನಿಮ್ಮ ಪಂಚಾಯತ್ ಮಂದಿನ ಕರ್ಕೊಂಡು ಮಾಡಿಕೊಡ್ತೀನಿ ಅಂದ್ಗಳು. ಆಕೆ ಏನಂದ, ಆಕೆ ಕೇಳಿದ, ಅಂಜಲಿ ನಾನು ನಿಂತು ಬರ್ತೀನಿ ಅಂತ. ನಾ ಬರಂಗಿಲ್ಲ ಅಂತ, ನಾ ಬರಂಗಿಲ್ಲ ಅಂತ ತಂಗಿಯರ ನಮ್ಮ ಅಮ್ಮದ, ನಾ ಬರಂಗಿಲ್ಲ ಅಂತ ಗಜ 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 ಚುಚ್ಚಿಬಿಟ್ಟ.
ಏನ್ ಪರಿಚಯ ಇದ್ದಾನ್ರಿ ಅವ?
ಇಲ್ರಿ, ನಮ್ಗೆ ಯಾವ ಪರಿಚಯ ಇಲ್ರಿ.
ನಮ್ಗೆ ಏನ್ ಗೊತ್ತಿಲ್ಲ, ನಾವು ಮುಸುರಿ ತಿಕ್ಕಕ್ ಹೋಗೋದು.
ಕೆಲ್ಸ ಕರೆಕ್ಟ್ ಬಂದಾರಂತ ನಾವು ಗಾದೆ ತೆಗೆದಿರ್ತೀವಿ.
ಅಂದ್ರ ಇವ್ರ ಕುಟಕ ಅವ್ರದ್ದು ಏನ್ ಇದೈತ್ರಿ, ಪರಿಚಯನೇ ಇಲ್ಲ ಅಂದ್ರ ಮತ್ತೆ ಹೆಂಗೆ?
ಏನಿಲ್ಲ.
ಏನಿಲ್ಲ, ನಮ್ ಪರಿಚಯನೇ ಇಲ್ರಿ. ಅವ ಹುಡುಗಿ ಬೆನ್ನಿಗೆ ಮುಚ್ಚಿದ್ನಂತ್ರಿ. ಅವ ಹುಡುಗಿ ಬೆನ್ನಿಗೆ ಬಿದ್ದರೆ ಈಕೆ ನನ್ಗೆ ಆಗೋದಿಲ್ಲ ಅಂದ. ಅಂದ್ರೆ ಹಿಂಗ್ ಮಾಡಿದೆ. ಮೊದಲು ಒಂದು ಕಂಪ್ಲೇಂಟ್ ಆದಾಗ ಮೊನ್ನೆ ಹುಡುಗರು ಆಕಿನ ಗೆಳತಿಯರು ಹೇಳಿದಾಗ ಕಂಪ್ಲೇಂಟ್ ಕೊಟ್ಟು ಬಂದೆ ಹೋಗಿ. ಕೊಟ್ಟು ಬಂದ್ರೆ ಅವ್ರು ಏನಂದ್ರೆ, ಊರ್ ನಂಬಿಕೆ ನಿರಂಜಿ ಮಗಳದಂಗ ಆತದ, ಗಾಳಿ ಹೊಂಡ್ರಿಸ್ಬಿಟ್ರ ಅವ್ರು ಅಂತಂತ ಹಿಂಗಂತ ಅವ್ರ ಕಂಪ್ಲೇಂಟ್ ವಾಪಸ್ ಇನ್ನು ಇದು ಇನ್ಕ್ವೈರಿ ಮಾಡಿ ತಗೊಂಡಿದ್ರೆ ನನ್ನ ಮೊಮ್ಮಗಳಿಗೆ ಈ ಥರ ನನ್ನ ಮೊಮ್ಮಗಳಿಗೆ ಈ ಥರ.
ನಿಮ್ಗೇನ್ ಮೊಮ್ಮಗಳ ಆಗ್ಬೇಕೇನ್ರಿ ಅವ್ರು?
ಮಗಳ ಮಗಳು.
ತಾಯಿ ಸಣ್ಣ ವಯಸ್ಸಾಗ.
ತಾಯಿ.
8 ವರ್ಷದಾಗಿದ್ಲು, ಈಕೆ 6 ವರ್ಷದಾಗಿದ್ಲು, ಈಕೆ 3 ವರ್ಷದಾಗಿ, ಈಕೆ 9 ತಿಂಗಳದಾಗಿದ್ಲು.
ಸಣ್ಣ ವಯಸ್ಸಾಗ ಈಕಿನ ಜೋಪಾನ ಮಾಡ.
ಸಣ್ಣವ್ರಿದ್ದಾಗ ತಾಯಿ.
ಅವರವ್ವ ಅವರೊಬ್ಬ ಇದ್ರು ಇಲ್ದಂಗ ಇವರು 5 ಮಂದಿ ಸಾವಿರ ಹತ್ತಿರ ಒಂದ್ 15 ದಿವಸ ಕಿಸ್ಮಿಸ್ ಹಬ್ಬ ಕಳ್ಸಿದ್ರ. ನನ್ನ ಮೊಮ್ಮಕ್ಕಳೆಲ್ಲ ಕೊಲ್ಲಿ ಮಾಡಿ ರಾತ್ರಿ ಕತ್ತಲ್ದಾಗ ಕಳ್ಸಿದ್ರು. ನಮ್ಮ ಹೆಣ್ಮಕ್ಳಿಗೆ ಗೊತ್ತೈತಿ. ನಮ್ಮ ಮಳೆ ಮಟ್ಟ ಸ್ಟೇಷನ್ ಕಂಪ್ಲೀಟ್ ಆಗಿ ಹುಡುಗರು ಒಪ್ಸಿದ್ ಗೊತ್ತೈತಿ.
ಅಳಬೇಡ, ಹಂಗ ಹೇಳ ಗಂಗವ್ವ, ಹಂಗ ಹೇಳ, ಅಳಬೇಡ.
ಒಂದು ಬಾಗ್ಲ ಬರ್ಸಿದವ. ಬಾಗ್ಲ ಬರ್ಸಿದಾಗ ಒಂದ್ ಸರಿ ಬರ್ಸಿದ ತೆಗಿಲಿಲ್ಲ, ಎರಡ್ ಸರಿ ಬರ್ಸಿದ ತೆಗಿಲಿಲ್ಲ, ಮೂರನೇ ಸರಿ ಹೋಗಿ ಆಕಿನ ತೆಗೆದ್ರಿ. ತೆಗೆದು ಅವ್ನು ಮಾತಾಡಿಲ್ಲ ಅಂತ ಕೇಳಿ ಅವ ಅದಾಳ.
ಇಲ್ಲಾರ್ದಂತ ಹುಡುಗಿಯರು ಇವ್ರು. 4 ಜನ ಅಕ್ಕ ತಂಗಿಯರಿದ್ದಾರೆ. ಇದರಲ್ಲಿ ಒಂದನೇ ಹುಡುಗಿ ಮನೆಯ ಎಲ್ಲ ನೋಡ್ಕೊಂಡು ಹೋಗ್ತಿದ್ಲ, ಕ್ಯಾಟ್ರಿಂಗ್ ಕೆಲಸ ಮಾಡ್ಕೊಂಡ. ತನ್ನ ಕ್ಯಾಟ್ರಿಂಗ್ ಕೆಲಸದೊಳಗೆ ಏನು ಪರಿಚಯ ಆದಂಥ ಈ ವಿಶ್ವ ಅವಳನ್ನ ಪ್ರೀತಿಸುವಂತಂದು ಬೆನ್ ಬಿದ್ದಾನ. ಬಿದ್ದ ಇವನ ಏನಂತಂದ್ರ, ನೀ ನನ್ನ ಪ್ರೀತಿ ಮಾಡಲಿಲ್ಲ ಅಂತಂದ್ರೆ ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತಂದು ಕೂಡ ಧಮ್ಕಿನೂ ಹಾಕಿದಾನ. ಇವರು ಸ್ಟೇಷನಿಗೆ ಕೂಡ ಹೋಗಿದ್ದಾರೆ, ಧಮ್ಕಿ ಹಾಕಿದಾರಂತ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಅವ್ರು ತಗೊಂಡಿಲ್ಲ. ಇವತ್ತು ಅಮಾನತ್ ಮಾಡಿದಿರಿ, ಆದ್ರೆ ಅದನ್ನ ಮೊದ್ಲ ತಗೊಂಡಿದ್ರೆ ಒಂದ್ ಹೆಣ್ಮಗಳು ಜೀವ ಉಳಿತಿತ್ತು. ಇವ್ರಿಗೆ ತಂದೆ ತಾಯಿ ಕೂಡ ಇಲ್ಲ, ಒಬ್ರು ಅಜ್ಜಿ ಇದಾರ. ಅಜ್ಜಿ ಆಶ್ರದ ಮೇಲೆ ದೊಡ್ಡವರಾಗ್ಯಾರ. ಅವ್ರು ಒಂದೇ ಹುಡುಗಿ ದುಡಿದು ಈ 3 ಜನ ಅಜ್ಜಿ ಮತ್ತೆ ಅವ್ರ ಇಬ್ಬರು ತಂಗಿಯರ್ನ ನೋಡ್ಕೋತಾ ಇದ್ಲ. ಈಗ ಅವ್ರ ಮನಿಗ್ ಆಶ್ರಯ ನೋಡ್ಬೇಕಾಗತ್ತ. ಆಮೇಲೆ ಹೆಣ್ಮಕ್ಳಿಗೆ ಏನ್ ಸೇಫ್ಟಿ ಐತಿ? ಒಂದೇ ತಿಂಗಳಲ್ಲಿ ಇದು 3ನೇ ಪ್ರಕರಣ.
ನೇಹಾ ಹತ್ಯೆ ಆಯ್ತು, ಆಮೇಲೆ ನವನಗರದೊಳಗೆ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆಯ್ತು. ಆಮೇಲೆ ಇದು ಮನಿ ಒಳಗ ಬಂದು ಕರೆದ ಕೇಸ ಹೊರಗಡೆ ಕೊಲೆ ಮಾಡ್ತಾರಂತಂದ್ರೆ ಇವತ್ತು ಹೆಣ್ಣು ಮಕ್ಳಿಗೆ ಏನ್ ರಕ್ಷಣೆ ಐತಿ? ಆಮೇಲೆ ಆ ಹುಡುಗಿಯರಿಗೆ ಯಾರು ದಾರಿ ತೋರಿಸ್ತಾರ? ಇವತ್ತು ಅವ್ರಿಗೆ ಯಾರೂ ಇಲ್ಲ, ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ. ಅಜ್ಜಿ ನೆರವಿನಲ್ಲಿ ಇವತ್ತು ಅವ್ರು ಬೆಳೆದಾರ. ಅವ್ರಿಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗ್ಬೇಕಂತಂದ್ರೆ ನೇಹಾ ಹತ್ಯೆ ಒಳಗ ಅವ್ರು ಎನ್ಕೌಂಟರ್ ಮಾಡಿದ್ರಂದ್ರ ಈ ತರ ಸಾಲು ಸಾಲು ಪ್ರಕರಣಗಳು ಇವತ್ತು ಹುಬ್ಬಳ್ಳಿಯಲ್ಲಿ ಆಗ್ತಾ ಇದ್ದಿದ್ದಿಲ್ಲ. ಹುಬ್ಬಳ್ಳಿಯಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಆಮೇಲೆ ಬೀಟ್ ಪೊಲೀಸ್ಗಳನ್ನ ಕಂಪಲ್ಸರಿ ಹಾಕ್ಬೇಕು ನೀವು. ಏರಿಯಾ ಒಳಗೆ ಬೀಟ್ ಪೊಲೀಸ್ ಅಡ್ಡಾಡತ್ತಾರಂದ್ರ ಒಬ್ಬರಿಗೆ ಭಯ ಇರ್ತೈತಿ. ಆಮೇಲೆ ಬೀಟ್ ಪೊಲೀಸ್ಗಳ ಗಾಡಿಗಳ ಸತ ಇಲ್ಲ. ನಿನ್ನೆ ಒಂದು ಕೇಸ್ ಪರವಾಗಿ ನಾವು ಒಂದು 112 ಫೋನ್ ಮಾಡಿದ್ರೆ ನವನಗರ ಸ್ಟೇಷನ್ ಬೀಟ್ ಪೊಲೀಸ್ ಗಾಡಿ ಸಿಗ್ತಾ ಇಲ್ಲ. ಇವತ್ತೇನು ಹಾಲತ್ ನಡೀತಾ ಇದೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂಥ ಸ್ಟಾಫ್ಗಳು ಇಲ್ಲ, ಒಂದು ವ್ಯವಸ್ಥೆ ಇಲ್ಲ. ಇವತ್ತೇನಂತಂದ್ರೆ ಎಲ್ಲ ಫ್ರೀ ಗ್ಯಾರಂಟಿ ಕೊಟ್ಟಾರ. ಏನ್ ಗ್ಯಾರಂಟಿ ಅಂದ್ರೆ ನಿಮ್ಮ ಹೆಣ್ಣು ಮಕ್ಕಳ ಸಾವಿನ ಗ್ಯಾರಂಟಿ ಕೂಡ ಅವ್ರು ಕೊಟ್ಟಾರ, 5ನೇ ಗ್ಯಾರಂಟಿ ಇದು. ನನ್ನ ಏನ್ ಆಕ್ರೋಶ ಅಂತಂದ್ರೆ ಇವತ್ತು ಅವ್ನು ಗಲ್ಲಿಗೇರಿಸ್ರಿ, ಇಲ್ಲ ಎನ್ಕೌಂಟರ್ ಮಾಡ್ರಿ. ಇನ್ನೊಂದು ಹೆಣ್ಮಕ್ಳಿಗೆ ಅತ್ಯಾಚಾರ ಆತು, ಈ ತರ ಕೊಲೆಗಳಾತ, ನಾವ್ ಹೆಣ್ಮಕ್ಳು ಧೈರ್ಯದಿಂದ ಅಡ್ಡಾಡ್ಬೇಕಂದ್ರೆ ಅವ್ನ ಎನ್ಕೌಂಟರ್ ಮಾಡ್ಬೇಕಂತ ನಾ ಕೇಳ್ಕೊತೇನೆ.
ಬೀದರ್ ಜಿಲ್ಲಾ ಪೊಲೀಸ್ ಮತ್ತು ನಾರಕೋಟಿಕ್ಸ್ ಕ್ರೈಂ ಬ್ಯೂರೋ ಜಂಟಿ ಕಾರ್ಯಾಚರಣೆಯಲ್ಲಿ 15 ಕೋಟಿ ಅಧಿಕ ಮೌಲ್ಯದ ಅಕ್ರಮ ಗಾಂಜಾವನ್ನ ಜಪ್ತಿ ಮಾಡಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಔರಾದ್ ತಾಲೂಕಿನ ವನಮಾರ್ಪಲ್ಲಿ ಹತ್ತಿರ ಎನ್ಸಿಬಿ ಬೆಂಗಳೂರು ತಂಡ ಮತ್ತು ಔರಾದ್ ಸಿಪಿಐ ರಘುವೀರ್ ಸಿಂಗ್ ಮತ್ತು ತಂಡ ಜಂಟಿಯಾಗಿ ಲಾರಿಯನ್ನ ತಡೆದು ಹುಮ್ನಾಬಾದ್ ತಾಲೂಕಿನ ಹಂದಿಕೆರ ಗ್ರಾಮದ ಇಬ್ಬರನ್ನ ಇದೀಗ ಬಂಧಿಸಿದ್ದಾರೆ. ಬೀದರ್ ಜಿಲ್ಲಾ ಪೊಲೀಸ್ ಮತ್ತು ನಾರ್ಕೋಟಿಕ್ಸ್ ಕ್ರೈಂ ಬ್ಯೂರೋ ಜಂಟಿ ಕಾರ್ಯಾಚರಣೆಯಲ್ಲಿ 15 ಕೋಟಿ ಅಧಿಕ ಮೌಲ್ಯದ ಅಕ್ರಮ ಗಾಂಜಾವನ್ನ ಜಪ್ತಿ ಮಾಡಿ ಇದೀಗ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಔರಾದ್ ತಾಲೂಕಿನ ವರಮಾರ್ಪಲ್ಲಿ ಹತ್ತಿರ ಬರುವ ಎನ್ಸಿಬಿ ಬೆಂಗಳೂರು ತಂಡ ಮತ್ತು ಔರಾದ್ ಸಿಪಿಐ ರಘುವೀರ್ ಸಿಂಗ್ ಮತ್ತು ತಂಡ ಜಂಟಿಯಾಗಿ ಲಾರಿಯನ್ನ ತಡೆದು ಇದೀಗ ಹುಮ್ನಾಬಾದ್ ತಾಲೂಕಿನ ಹಂದಿಕೆರ ಗ್ರಾಮದಲ್ಲಿ ಬರೀ ಇಬ್ಬರನ್ನ ಬಂಧಿಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಎಸ್ಪಿ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ದ ಪೊಲೀಸ್ ಪೇದೆಗಳಿಗೆ ಆದ ಅನ್ಯಾಯವನ್ನ ಖಂಡಿಸಿ ಇದೀಗ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ ಹರಿರಾಮ ಮತ್ತು ಭಾಸ್ಕರ್ ಪ್ರಸಾದ್ ಸಂವಿಧಾನಿಕ ಹುದ್ದೆ ಪಡೆದಾಗ ಯಾವುದೇ ಜಾತಿ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಪೇದೆಗಳು ತಪ್ಪು ಮಾಡಿದ್ರೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗಲಿ, ಇನ್ನ ಇಲಾಖೆ ವಿಚಾರ ಬೇರೆ ಜಿಲ್ಲೆಗೆ ವರ್ಗಾಯಿಸಿ ಎಂದು ಇದೀಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಅಂದ್ರೆ ಇಲ್ಲಿ ಬೇರೆ ಜಿಲ್ಲೆಗಳ ತರ ಯಾರೇ ತಾರತಮ್ಯ ಆದ್ರೂ ಏನಾದ್ರೂ ಸುಮ್ಮನೆ ಇರುವಂತಹ ಸಮುದಾಯಗಳಲ್ಲ ಇಲ್ಲಿ. ಇಲ್ಲಿ ಪ್ರತಿಯೊಂದು ಸಮುದಾಯ
ಸ್ವಾಗತವನ್ನು ಕೋರ್ತಾ
ಚಿಕ್ಕಬಳ್ಳಾಪುರ ಜಿಲ್ಲಾ ಅಂದ್ರೆ.
ಏನು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಎಸ್ಪಿ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ ಇಬ್ಬರು ಪೊಲೀಸ್ ಪೇದೆಗಳಿಗೆ ಆದ ಅನ್ಯಾಯವನ್ನ ಇದೀಗ ಖಂಡಿಸಿ ಪತ್ರಿಕಾಗೋಷ್ಠಿಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ ಹರಿರಾಮ ಮತ್ತು ಭಾಸ್ಕರ್ ಪ್ರಸಾದ್ ಅವರು ಸಂವಿಧಾನಿಕ ಹುದ್ದೆ ಪಡೆದಾಗ ಯಾವುದೇ ಜಾತಿ ಧರ್ಮಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಅದು ಪೇದೆಗಳು ತಪ್ಪು ಮಾಡಿದ್ರೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗ್ಬೇಕು. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ವಿಚಾರವನ್ನ ಬೇರೆ ಜಿಲ್ಲೆಗೆ ವರ್ಗಾಯಿಸಿ ಎಂದು ಇದೀಗ ಹರಿಹರ ಮತ್ತು ಭಾಸ್ಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಇದೀಗ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ.
ಒಬ್ಬ SP ಮತ್ತೆ ಉಳಿದ ಅಧಿಕಾರಿಗಳು ಈ ರೀತಿ ಮಾಡ್ತಾರೆ, ಪ್ರತಿಯೊಬ್ಬರು ಎದುರು ನಿಂತ್ಕೊಂಡಿರುವಂತಹ ಇತಿಹಾಸ ಇದೆ. ಅಂತಹ ಒಂದು ಚರಿತ್ರೆ ಇರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ SP
ಪೇದೆಗಳೇನಿದ್ದಾರೆ ನರಸಿಂಹಮೂರ್ತಿ ಮತ್ತು ಅಶೋಕ್ ಅಂತ ಹೇಳ್ತಕ್ಕಂಥ ಅಶೋಕ್ ನರಸಿಂಹಮೂರ್ತಿ ಅನ್ನುವಂತ ಹೆಡ್ ಕಾನ್ಸ್ಟೇಬಲ್ ಮತ್ತೆ ಅಶೋಕ್ ಅನ್ನುವಂಥ ಒಬ್ಬ ಪೇದೆ, ಇವರ ಇಬ್ಬರ ವಿಷಯದಲ್ಲಿ ತಮ್ಮ ಮೇಲಿನ ಅಧಿಕಾರಿಗಳು ಒಂದು ರೀತಿ ದುರ್ವರ್ತನೆ, ಜಾತಿ ನಿಂದನೆ ಮತ್ತು ಅವರ ಮೇಲೆ ಒಂದು ರೀತಿ ಏನು ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಮತ್ತೆ ಅವರಿಗೆ ಬಹಳಷ್ಟು ಮಾನಸಿಕ ಚಿತ್ರ ಹಿಂಸೆ ನೀಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅದು ಸರಿಪಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡ್ತಾ ಇದೀವಿ. ಇದು ಪ್ರಕರಣ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ಬಹುಶಃ ನಿಮ್ಮೆಲ್ಲರ ಗಮನಕ್ಕೂ ಬಂದಿರ್ಬೋದು. ಏನೋ ಈ ಮನಿ ಡಬ್ಲಿಂಗ್ ದಂಧೆ ಇದೆ, ಆ ದಂಧೆಗೆ ಸಂಬಂಧಪಟ್ಟಂತೆ ಒಂದು ಏನೋ ಒಂದು ಗಲಾಟೆ ಆಗ್ತದಂತ ಕಂಪ್ಲೇಂಟ್ ಬರುತ್ತೆ. ಅಲ್ಲಿನ ಇನ್ಸ್ಪೆಕ್ಟರ್ ಈ ಅಶೋಕ್ ಮತ್ತು ನರಸಿಂಹಮೂರ್ತಿ ಅನ್ನೋರ್ನ ಅಲ್ಲಿ ಕಲಿಸ್ತಾರೆ, ಏನಾಗಿದೆ ನೋಡ್ಕೊಂಬ ಅಂತ ಹೇಳಿ. ಆಮೇಲೆ ಅಲ್ಲಿ ನೋಡಿದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಗಲಾಟೆ ಆಗೋ ಸಂದರ್ಭ ನೋಡಿದಾಗ ಯಾವ್ದೋ ಒಂದು ಇನೋವಾ ಮತ್ತು ಒಂದು ಸ್ಪ್ಲೆಂಡರ್ ಗಾಡಿಗಳು ಒಂದು ರೀತಿ ಕಳ್ಳರ ತರ ಓಡೋಗ್ತಾರೆ. ಆವಾಗ ಇವರು ಅಲ್ಲಿ ಹೋಗಿ ಅವ್ರು ವಿಚಾರಿಸಿದಾಗ ಅದು ಮನಿ ಡಬ್ಲಿಂಗ್ ದಂಧೆ ಅಂತ ಗೊತ್ತಾಗುತ್ತೆ. ಅದರ ನಂತರ ಅವ್ರನ್ನ ಹಿಡ್ಕೊಂಡು ಅವ್ರು ಎಸ್ಕೇಪ್ ಆಗ್ತಾರೆ. ನಂತರ ಪೇದೆಗಳೇನಿದ್ದಾರೆ ನರಸಿಂಹಮೂರ್ತಿ ಮತ್ತು ಅಶೋಕ್ ಅಂತ ಹೇಳ್ತಕ್ಕಂಥ ಅಶೋಕ್ ನರಸಿಂಹಮೂರ್ತಿ ಅನ್ನುವಂತ ಹೆಡ್ ಕಾನ್ಸ್ಟೇಬಲ್ ಮತ್ತೆ ಅಶೋಕ್ ಅನ್ನುವಂಥ ಒಬ್ಬ ಪೇದೆ, ಇವರ ಇಬ್ಬರ ವಿಷಯದಲ್ಲಿ ತಮ್ಮ ಮೇಲಿನ ಅಧಿಕಾರಿಗಳು ಒಂದು ರೀತಿ ದುರ್ವರ್ತನೆ, ಜಾತಿ ನಿಂದನೆ ಮತ್ತು ಅವರ ಮೇಲೆ ಒಂದು ರೀತಿ ಏನು ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಮತ್ತೆ ಅವರಿಗೆ ಬಹಳಷ್ಟು ಮಾನಸಿಕ ಚಿತ್ರ ಹಿಂಸೆ ನೀಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅದು ಸರಿಪಡಿಸ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಊಬರ್ ಓಲಾದಿಂದ ಮೈಸೂರು ಆಟೋ ಚಾಲಕರಿಗೆ ಅನ್ಯಾಯ ಮಾಡಲಾಗ್ತಾ ಇದೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಇದೀಗ ಆರೋಪವನ್ನ ಮಾಡ್ತಾ ಇದೆ. ಉಚಿತ ಬಸ್ ನೀಡುವುದರ ನಡುವೆ ಓಲಾ ಊಬರ್ನಿಂದಲೂ ಆಟೋ ಚಾಲಕರ ಸ್ಥಿತಿ ಇದೀಗ ಚಿಂತಾಜನಕ ಆಗ್ತಾ ಇದೆ. ಅಪ್ಪ ಅಮ್ಮನ ಜಗಳದಲ್ಲಿ ಕೋಸು ಬಡವಾಯಿತು ಎಂಬಂತೆ ಇದೀಗ ಆಟೋ ಚಾಲಕರ ಸ್ಥಿತಿಯಾಗಿದೆ. ಅಧಿಕಾರಿಗಳು ಕೂಡಲೇ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಇದೀಗ ಮೈಸೂರು ಹೃದಯವಂತ ಕನ್ನಡಿಗರು ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಿಪಿಕೆ ಪರಮೇಶ್ವರ್ ಅವರು ಒತ್ತಾಯಿಸ್ತಾ ಇದ್ದಾರೆ.
ಇಲ್ಲ. ಈ ಓಲಾ ಉಬರ್ ಅವ್ರಿಗೆ ಜಾಸ್ತಿ ಲಾಭ ಆಗ್ತಾ ಇದೆ, ಆಟೋ ಚಾಲಕರಿಗೆ ಕಮ್ಮಿ ಲಾಭ ಆಗ್ತಾ ಇದೆ. ದುಡಿಯೋರು ಇವರು, ಕೂತ್ಕೊಂಡು ತಿನ್ನೋನು ಅವನು, ಚೀನಾ ಇವರು, ಜಾಣ ಅವರು ಆಗ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಒಂದು ಸಮಯವನ್ನು ನಿಗದಿಪಡಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಖುದ್ದಾಗಿ ನೇರವಾಗಿ ಮಾತಾಡಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳ ದೂರು ತರ್ಸೋಣ. ನಿಮಗೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆಟೋ ಶಂಕರ್ ಅವ್ರು ಏನು ಹೋರಾಟ ಮಾಡಿ ನಮ್ಮ ಹೃದಯ ಗೆದ್ದಿದ್ದಾರೆ, ಆ ಹೃದಯದ ಮೂಲಕ ನಾವು ಅಧಿಕಾರಿಗಳ ಮನಸ್ಸು ಗೆಲ್ಲೋಣ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಆಟೋ ಚಾಲಕರಿಗೆ, ಶಂಕರ್ ನಾಗ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.
2 ಕಿಲೋಮೀಟರ್ ಪಿಕಪ್ ಹೋಗ್ತಾನೆ. 2 ಕಿಲೋಮೀಟರ್ ಪಿಕಪ್ ಹೋದ್ರು ಅಲ್ಲಿಂದ ಬರ್ಬೇಕಾದ್ರೆ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಅವ್ರ ಕಂಪ್ಲೇಂಟ್ ತೊಗೊಳ್ತಾನೆ, ನಮ್ ಕಂಪ್ಲೇಂಟ್ ತೊಗೊಳಲ್ಲ. ಅವ್ರು ಏನೇ ಮಾಡಿದ್ರು ನಮ್ ಕಂಪ್ಲೇಂಟ್ ತೊಗೊಳಲ್ಲ, ಆಟೋ ಡ್ರೈವರ್ ಕಂಪ್ಲೇಂಟ್ ತೊಗೊಳಲ್ಲ. ಆದ್ಮೇಲೆ ಕಸ್ಟಮರ್ ಕಂಪ್ಲೇಂಟ್ ಅಷ್ಟು ಜಲ್ದಿ ಏನಕ್ಕೆ ಅಪ್ಲೈ ಮಾಡ್ಕೋಬೇಕು?
ಈಗ ಗ್ರಾಹಕರಿಗೆ ಓಲಾ ಉಬರ್ ಇಂದ ನಿಮ್ಗೆ ವ್ಯವಸ್ಥೆ ಮಾಡಿರ್ತಾರೆ, ನೀವು ಬಾಡಿಗೆ ಹೋಗಿರ್ತೀರಿ, ಆ ಮೀಟರ್ ಏನಿರ್ತದೆ ಅಷ್ಟು
ಹೌದು ಹೌದು.
ನಾವೇನು ಮಾಡಿರಕ್ಕಿಲ್ಲ ಅಣ್ಣ.
ಕೊಡೋದು.
ಅಲ್ಲಿ ಆ ಜಾಗದಲ್ಲಿ ನಾವು ಏನು ತೊಂದರೆನೂ ಕೊಟ್ಟಿರಕ್ಕೆ ಏನೂ ಇಲ್ಲ.
ಹಾ ಹಾ
ಏನೋ ಒಂದು ರೀಸನ್ ಬರ್ತದೆ, ಆ ರೀಸನ್ ಪ್ಲಸ್ ಮಾಡ್ತಾರೆ ಅವರು.
ಹಾ
ಆ ರೀಸನ್ ತಗೋತಾರ ಕಂಪ್ಲೇಂಟ್ ಅವ್ರೀಗ.
ಅಲ್ಲಿ 5 ಸ್ಟಾರ್ ಕೊಡಕ್
ಗ್ರಾಹಕರಿಗೆ ಸ್ಪಂದಿಸ್ತಾರೆ, ಚಾಲಕರಿಗೆ ಸ್ಪಂದಿಸ್ತಾ ಇಲ್ಲ.
ನಮ್ದು ನಾವೇನು
ಸ್ಪಂದಿಸ್ತಾ ಇಲ್ಲ,
ಹಾ
ಮಾಡಿರಕ್ಕಿಲ್ಲ.
ಚಾಲಕರಿಗೆ ಏನು ಸ್ಪಂದಿಸ್ತಾ ಇಲ್ಲ, ಬಟ್ ಕಸ್ಟಮರ್ಗೆ ಸ್ಪಂದಿಸ್ತವ್ರೆ.
ಹಾ ಹಾ
ಚಾಲಕರೇ, ಆಟೋ ಚಾಲಕರೇ ಆ ಬಾಡಿಗೆನ ರೈಡ್ ಹೋಗ್ಲಿಲ್ಲ ಅಂದ್ರೆ ಯಾರು ಸ್ಪಂದಿಸ್ತಾರೆ?
ಎಲ್ಲಿ ಇನ್ನೆಲ್ಲ ವ್ಯವಹಾರ?
ಯಾರು ಮಾಡ್ಬೇಕು ಅಲ್ವಾ?
ಹಾ ಹಾ
ಪ್ರತಿದಿನ 39 ರೂಪಾಯಿ ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ತಾರೆ.
ಹಾ
12 ರೂಪಾಯಿ ಏನೋ ಕೊಡ್ತಾರೆ, 13 ರೂಪಾಯಿ ಏನೋ ಕೊಡ್ತಾರೆ, 15 ಕೊಡ್ಲಿ ಹಾಕೊಳ್ಳಿ.
ಹೌದು. ಹಾ
ಇಲ್ಲ ಪ್ರತಿ ರೈಡ್ಗೂ ಮಾಮೂಲಿ 5 ರಿಂದ 6 ರೂಪಾಯಿ, ಕಿಲೋಮೀಟರ್ಗೆ 1 ರೂಪಾಯಿ ಹಾಕತ್ತಾರ, ಹಾಕೊಳ್ಳಿ. ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ಬಾರ್ದು.
ಈ ಓಲಾ ಉಬರ್ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಎಲ್ಲಿದೆ ಕಚೇರಿ?
ಎಲ್ಲ ಜಯನಗರ,
ಜಯನಗರ, ಜಯನಗರ.
ಜಯನಗರ.
ಜಯನಗರದಲ್ಲಿ
ಅಲ್ಲಿ ಯಾರು ಹೋಗಿ ಮಾತಾಡಿದ್ರ ಯಾರಾದ್ರು?
ಎಲ್ರು ಹೋಗೋವಾಗ ಮಾತಾಡ್ತೀವಿ. ಅವರು ಆಫ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಅನ್ಇನ್ಸ್ಟಾಲ್ ಮಾಡ್ಬಿಟ್ಟು ಬೇರೆ ಹೊಡೀರಿ ಅಂತಾನೆ. ಏನ್ ಮೀಟರ್ ಆಫ್ ಮಾಡ್ಕೊ.
ಊಬರ್ ಆಫ್ ಮಾಡ್ಕೊಳ್ಳಿ, ನಾನೇನು ಮಾಡಕ, ನೀವು ಓಡಿಸ್ಬೇಡ, ಊಬರ್ ಆಫ್ ಮಾಡ್ಕೊಳ್ಳಿ ಅಂತವನೆ.
ಹಾ
ಏನ್ ಮಾಡ್ಬೇಕು?
ಈಗ ಈಗ ನೀವೆಲ್ಲ ಏನ್ ಡಿಸೈಡ್ ಮಾಡಿದ್ರಿ ಚಾಲಕರು?
ನಾವೆಲ್ಲ ಏನ್ ಡಿಸೈಡ್ ಮಾಡ್ತೀವಿ, ಊಬರ್ 150 ಮೇಲೆ ಬಂದ್ರೆ ಎತ್ತುತ್ತೀವಿ, ಕಮ್ಮಿ ಬಂದ್ರೆ ಎತ್ತಲ್ಲ, ಅಷ್ಟೇನೆ.
150 ರೂಪಾಯಿ ಬಾಡಿಗೆ ಗಾಡಿ
ಅಷ್ಟೇ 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 ಅಷ್ಟೇ.
ಬಂದ್ರೆ ಎತ್ತೋದು, ಕಮ್ಮಿ ಎತ್ತಲ್ಲ, ಯಾಕೆ ನಮಗ್ ಲಾಸ್ ಆಯ್ತದೆ.
ಹೌದು.
ಈಗ ಒಂದು ಪಿಕಪ್ ಹೋಗ್ತೀನಿ ಅಂದ್ರೆ 1.5 ಕಿಲೋಮೀಟರ್ 2 ಕಿಲೋಮೀಟರ್ ಹೋಗ್ಬೇಕು.
ಬೀದರ್ ಜಿಲ್ಲೆಯ ಹುಮ್ನಾಬಾದಿನ ಹಳ್ಳಿಖೇಡ್ ಪಟ್ಟಣದ ಆರ್ಜಿ ಹಿಂಬಾರೆ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಸನ್ಮಾನವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಾಲೆಯ ವಿದ್ಯಾರ್ಥಿನಿ ವೈಷ್ಣವಿ ಆನಂದ ಬಾಬು 98.56% ಅಂಕವನ್ನ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ್ರೆ, ಇನ್ನ ವೈಷ್ಣವಿ 97.62% ಅಂಕ ಪಡೆದು ದ್ವಿತೀಯ ಸ್ಥಾನವನ್ನ ಪಡೆದಿದ್ದಾರೆ. ಇನ್ನು ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಾಗರಾಜ್ ಇಂಬಾರೆ, ಮಕ್ಕಳ ಸಾಧನೆ ನಮಗೆ ಅತ್ಯಂತ ಸಂತಸವನ್ನ ತಂದಿದೆ. ನಮ್ಮ ಶಾಲೆಯ ಮಕ್ಕಳು ಜಿಲ್ಲೆಯ ಹಾಗೂ ತಾಲೂಕಿನ ಮಟ್ಟದಲ್ಲಿ ಪ್ರಥಮ ಸ್ಥಾನದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ಎಲ್ಲಾ ಶಿಕ್ಷಕ ಹಾಗೂ ಸಿಬ್ಬಂದಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಅಂತ ಇದೀಗ ಹೇಳಿದ್ದಾರೆ.
ಒಂದು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಂದು ಗುರುತಿಸಿಕೊಂಡಿದ್ದಕ್ಕಾಗಿ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ಮಕ್ಕಳು ಈ ಮಟ್ಟಕ್ಕೆ ಬೆಳಿಬೇಕು, ಈ ಮಟ್ಟದಲ್ಲಿ ಒಂದು ಮಾರ್ಕ್ಸ್ ಸ್ಕೋರ್ ಮಾಡಬೇಕಂದ್ರೆ ನಾನು ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ಮತ್ತು ಪ್ರಾಂಶುಪಾಲರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅವರು ಇನ್ನೂ ಕೂಡ ನನ್ನ ವೈಷ್ಣವಿ ಹೇಳ್ತಾ ಇದ್ರು, ನಾನು 625 out of 624 ನನಗೆ ಬರಬೇಕಾಗಿತ್ತು, ಎಲ್ಲೋ ಒಂದು ಕಡೆ ತಪ್ಪಾಗಿದೆ. ಅದು ಬರ್ತಕ್ಕಂಥ ಮುಂದಿನ ಅಕಾಡೆಮಿಕ್ ಇಯರಲ್ಲಿ ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಮುಂದೆ ನೆಕ್ಸ್ಟ್ ಮತ್ತು ನಾವು ಇನ್ನೂ ಹೆಚ್ಚಿಗೆ ಪ್ರದರ್ಶನವನ್ನು ಮಾಡ್ಬೇಕಂತೇಳಿ ನಾನು ಎಲ್ಲ ಶಿಕ್ಷಕರಿಗೆ ಆಲ್ರೆಡಿ ಒಂದು ಇದ್ರ ಮುಖಾಂತರ ಹೇಳಿದ್ದೀನಿ. ಮತ್ತು ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉತ್ತಮವಾದಂಥ ಒಂದು ಒಳ್ಳೆಯ ಒಂದು ಶಿಕ್ಷಣ ಕೊಡಲಿಕ್ಕೆ ನಾನು ಬದ್ಧವಾಗಿದ್ದೀನಿ ಅಂತಕ್ಕಂಥ ಮಾತು.
ಬೀದರ್ ಜಿಲ್ಲೆಯಲ್ಲಿ ಎಷ್ಟನೇ ಸ್ಥಾನಕ್ಕಿದೆ ಸರ್ ನಿಮ್ಮ ಸ್ಕೂಲು?
ಬೀದರ್ ಜಿಲ್ಲೆಯಲ್ಲಿ 11ನೇ ಸ್ಥಾನಕ್ಕೆ ನಾವು ಬಂದಿದ್ದೀವಿ ಸರ್.
ಬೀದರ್ ಜಿಲ್ಲೆಗೆ, ಬೀದರ್ ಜಿಲ್ಲೆಗೆ ನಾವು 6ನೇ ಸ್ಥಾನದಲ್ಲಿದ್ದೀವಿ.
ರಾಜ್ಯ ಮಟ್ಟ.
ರಾಜ್ಯ ಮಟ್ಟದಲ್ಲಿ 11ನೇ ಸ್ಥಾನದಲ್ಲಿದ್ದೀವಿ. ತಾಲೂಕು ಮಟ್ಟದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ನಮ್ಮ ಶಾಲೆನೇ ಗಿಟ್ಟಿಸ್ಕೊಂಡಿದೆ.
ಇದ್ರ ಬಗ್ಗೆ ಶಿಕ್ಷಕರು ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಶಿಕ್ಷಕರಿಗೆ ಅದೇ ಹೇಳ್ತಾ ಇದ್ದೀನಿ, ನಮಗೊಂದು ಚಾಲೆಂಜ್ ಅಕ್ಸೆಪ್ಟ್ ಆಗಿದೆ. ನಾನು 98.56 ಒಂದು ನಮಗೆ ಒಂದು ಡೆಡ್ಲೈನ್ ಇದ್ದಂಗಿದೆ. ನಾನು ಏನಿದ್ರು ಕೂಡ ನಾನು ಶಿಕ್ಷಕರಿಗೆ ಮೊನ್ನೆ ಕೂಡ ನಾನು ಒಂದು ಮೀಟಿಂಗ್ನಲ್ಲಿ ಹೇಳಿದ್ದೀನಿ, ಮುಂದೆ ಬರ್ತಕ್ಕಂಥ ರಿಸಲ್ಟ್ 98.6ಲಿಂದ ನಮ್ಗೆ ಸ್ಟಾರ್ಟ್ ಆಗಬೇಕು, ಅದಕ್ಕಿಂತ ಮುಂದೆನೇ ಇರಬೇಕು, ಹಿಂದೆ ಬರಂಗಿಲ್ಲ ಅಂತಕ್ಕಂಥದ್ದು ನಾವು ಕಟ್ಟುನಿಟ್ಟಾದ ಒಂದು ಸೂಚನೆ ಕೂಡ ನಮ್ಮ ಪ್ರಿನ್ಸಿಪಾಲ್ ಅವರಿಗೆ ಮತ್ತು ಎಲ್ಲ ಶಿಕ್ಷಕ ವೃಂದವರಿಗೆ ಆಲ್ರೆಡಿ ನಾನು ಕೊಟ್ಟಿದ್ದೀನಿ ಸರ್. ಈ ಬರ್ತಂಥ ದಿನದಲ್ಲಿ ನೋಡಬೇಕು, ಎಲ್ಲ ಶಿಕ್ಷಕರಿಗೆ ಇನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಇನ್ನೂ ಮಕ್ಕಳಿಗೆ ಏನಪ್ಪ ಅಂದ್ರೆ ಹೆಚ್ಚಿನ ಒತ್ತು ಕೊಟ್ಟು ಏನಪ್ಪ ಅಂದ್ರೆ ನಾನು ಮಕ್ಕಳಿಗೆ ಸಲುವಾಗಿ ಹಗಲಿರುಳು ದುಡ್ಲಕ್ಕೆ ನಾನು ಬದ್ಧವಾಗಿದ್ದೀನಿ. ನಾನು ಮಕ್ಕಳ ಸಲುವಾಗಿ ಎಲ್ಲವನ್ನು ಇದು ಮಾಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಸರ್.
ಬಡ ಮಕ್ಕಳಿಗೋಸ್ಕರ ತಮ್ದು ಏನು ಇದು ಇದೆ ಸರ್?
ಸರ್, ಬಡ ಅಂತ ಅಲ್ಲ, ಯಾರ ಮಕ್ಕಳು ನಮ್ಮ ಭಾಗದಲ್ಲಿ ಒಂದು ಸುಮಾರು 15-20 ಹಳ್ಳಿಯಿಂದ ನಮ್ಮ ಮಕ್ಕಳು ಬರ್ತಾ ಇದ್ದಾರೆ. ಯಾವ ಮಕ್ಕಳು ಅನಾಥ ಆಗಿದಾರ, ಅವ್ರು ಕಲೀಲಕ್ಕೆ.
Hello everyone, myself Vaishnavi Shetty. I scored 97.92, that is 612 marks in my SSLC. So main credit goes to our school and staff, teachers and my parents, because they supported me a lot. And whenever I doubted myself that I will not score, my parents encouraged me, and President sir used to come in class and they motivated us and said, you can do, all can score good marks and all are intelligent. This is the thought of our principal ma'am. And they conducted too many extra classes. They didn't left any class empty. They held a they too much efforts were done by our teachers and all. Special teachers were called from, they are well experienced, and especially maths and English grammar, all the grammar part, and they encouraged us. Thank you for this credit goes to our school and our president ma'am, president sir and principal ma'am. Thank you sir, and thank you all the staff, teachers, parents and all.
Used to have some snacks and all, and I used to fresh up, and then I used to sit for the study. What all the remaining work I used to have, I used to cover all those, and afterwards I used to sit for study. Also, there was this night classes from our school side, from in the high tech school, which is our another school branch. So there our teachers used to sit with all other students. They used to take care of all those students. They used to clear their doubts. Even we also used to ask any doubts if we have any doubts, and our teachers used to study more, and they used to search more for because we used to ask doubts, no. So they also Learned a lot from us, and I think that the teachers had done lot of hard work, especially for our batch. They used to sit for up to night, up to 8:30 to 9 o'clock without leaving their home, family and all for just our students. And today the all students have scored nice marks. And in our home also, my parents used to guide me that whenever I used to score less marks, they used to support me. That teachers also used to encourage me that whenever we failed, sometimes we used to I also scored sometimes less marks, and I cried also that I'm not able to score. Used to have some snacks and all, and I used to fresh up, and then I used to sit for the study. What all the remaining work I used to have, I used to cover all those, and afterwards I used to sit for study. Also, there was this night classes from our school side, from in the high tech school, which is our another school branch. So there our teachers used to sit with all other students. They used to take care of all those students. They used to clear their doubts. Even we also used to ask any doubts if we have any doubts, and our teachers used to study more, and they used to search more for because we used to ask doubts, no. So they also learned a lot from us, and I think that the teachers had done.
ಹಾಗಾಗಿ ನಾನು ಮಕ್ಕಳಿಗೆ ಒಂದು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಂದು ಗುರುತಿಸಿಕೊಂಡಿದ್ದಕ್ಕಾಗಿ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ಮಕ್ಕಳು ಈ ಮಟ್ಟಕ್ಕೆ ಬೆಳಿಬೇಕು, ಈ ಮಟ್ಟದಲ್ಲಿ ಒಂದು ಮಾರ್ಕ್ಸ್ ಸ್ಕೋರ್ ಮಾಡಬೇಕಂದ್ರೆ ನಾನು ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ಮತ್ತು ಪ್ರಾಂಶುಪಾಲರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅವರು ಇನ್ನೂ ಕೂಡ ನನ್ನ ವೈಷ್ಣವಿ ಹೇಳ್ತಾ ಇದ್ರು, ನಾನು 625 out of 624 ನನಗೆ ಬರಬೇಕಾಗಿತ್ತು, ಎಲ್ಲೋ ಒಂದು ಕಡೆ ತಪ್ಪಾಗಿದೆ. ಅದು ಬರ್ತಕ್ಕಂಥ ಮುಂದಿನ ಅಕಾಡೆಮಿಕ್ ಇಯರಲ್ಲಿ ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಮುಂದೆ ನೆಕ್ಸ್ಟ್ ಮತ್ತು ನಾವು ಇನ್ನೂ ಹೆಚ್ಚಿಗೆ ಪ್ರದರ್ಶನವನ್ನು ಮಾಡ್ಬೇಕಂತೇಳಿ ನಾನು ಎಲ್ಲ ಶಿಕ್ಷಕರಿಗೆ ಆಲ್ರೆಡಿ ಒಂದು ಇದ್ರ ಮುಖಾಂತರ ಹೇಳಿದ್ದೀನಿ. ಮತ್ತು ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉತ್ತಮವಾದಂಥ ಒಂದು ಒಳ್ಳೆಯ ಒಂದು ಶಿಕ್ಷಣ ಕೊಡಲಿಕ್ಕೆ ನಾನು ಬದ್ಧವಾಗಿದ್ದೀನಿ ಅಂತಕ್ಕಂಥ ಮಾತು.
ಬೀದರ್ ಜಿಲ್ಲೆಯಲ್ಲಿ ಎಷ್ಟನೇ ಸ್ಥಾನಕ್ಕಿದೆ ಸರ್ ನಿಮ್ಮ ಸ್ಕೂಲು?
ಬೀದರ್ ಜಿಲ್ಲೆಯಲ್ಲಿ 11ನೇ ಸ್ಥಾನಕ್ಕೆ ನಾವು ಬಂದಿದ್ದೀವಿ ಸರ್. ಬೀದರ್ ಜಿಲ್ಲೆಗೆ, ಬೀದರ್ ಜಿಲ್ಲೆಗೆ ನಾವು 6ನೇ ಸ್ಥಾನದಲ್ಲಿದ್ದೀವಿ.
ರಾಜ್ಯ ಮಟ್ಟದ
ರಾಜ್ಯ ಮಟ್ಟದಲ್ಲಿ 11ನೇ ಸ್ಥಾನದಲ್ಲಿದ್ದೀವಿ. ತಾಲೂಕು ಮಟ್ಟದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ನಮ್ಮ ಶಾಲೆಯನ್ನು ಗಿಟ್ಟಿಸಿಕೊಂಡಿದೆ.
ಇದ್ರ ಬಗ್ಗೆ ಶಿಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಶಿಕ್ಷಕರಿಗೆ ಅದೇ ಹೇಳ್ತಾ ಇದ್ದೀನಿ, ನಮಗೊಂದು ಚಾಲೆಂಜ್ ಅಕ್ಸೆಪ್ಟ್ ಆಗಿದೆ. ನಾನು 98.56 ಒಂದು ನಮಗೆ ಒಂದು ಡೆಡ್ಲೈನ್ ಇದ್ದಂಗಿದೆ. ಇನ್ನು ನಾನು ಏನಿದ್ರು ಕೂಡ ನಾನು ಶಿಕ್ಷಕರಿಗೆ ಮೊನ್ನೆ ಕೂಡ ನಾನು ಒಂದು ಮೀಟಿಂಗ್ನಲ್ಲಿ ಹೇಳಿದ್ದೀನಿ, ಮುಂದೆ ಬರ್ತಕ್ಕಂಥ ರಿಸಲ್ಟ್ 98.6ಲಿಂದ ನಮ್ಗೆ ಸ್ಟಾರ್ಟ್ ಆಗಬೇಕು, ಅದಕ್ಕಿಂತ ಮುಂದೆನೇ ಇರಬೇಕು, ಹಿಂದೆ ಬರಂಗಿಲ್ಲ ಅಂತಕ್ಕಂಥದ್ದು ನಾವು ಕಟ್ಟುನಿಟ್ಟಾದ ಒಂದು ಸೂಚನೆ ಕೂಡ ನಮ್ಮ ಪ್ರಿನ್ಸಿಪಾಲ್ ಅವರಿಗೆ ಮತ್ತು ಎಲ್ಲ ಶಿಕ್ಷಕ ವೃಂದವರಿಗೆ ಆಲ್ರೆಡಿ ನಾನು ಕೊಟ್ಟಿದ್ದೀನಿ ಸರ್. ಈ ಬರ್ತಂಥ ದಿನಗಳಲ್ಲಿ ನೋಡಬೇಕು, ಎಲ್ಲ ಶಿಕ್ಷಕರಿಗೆ ಇನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಇನ್ನೂ ಮಕ್ಕಳಿಗೆ ಏನಪ್ಪ ಅಂದ್ರೆ ಹೆಚ್ಚಿನ ಒತ್ತು ಕೊಟ್ಟು ಏನಪ್ಪ ಅಂದ್ರೆ ನಾನು ಮಕ್ಕಳಿಗೆ ಸಲುವಾಗಿ ಹಗಲಿರುಳು ದುಡ್ಲಕ್ಕೆ ನಾನು ಬದ್ಧವಾಗಿದ್ದೀನಿ. ನಾನು ಮಕ್ಕಳ ಸಲುವಾಗಿ ಎಲ್ಲವನ್ನು ಇದು ಮಾಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಸರ್.
ಬಡ ಮಕ್ಕಳಿಗೋಸ್ಕರ ತಮ್ದು ಏನು ಇದು ಇದೆ ಸರ್?
ಸರ್, ಬಡ ಅಂತ ಅಲ್ಲ, ಯಾರ ಮಕ್ಕಳು ನಮ್ಮ ಭಾಗದಲ್ಲಿ ಒಂದು ಸುಮಾರು 15-20 ಹಳ್ಳಿಯಿಂದ ನಮ್ಮ ಮಕ್ಕಳು ಬರ್ತಾ ಇದ್ದಾರೆ. ಯಾವ ಮಕ್ಕಳು ಅನಾಥ ಆಗಿದಾರ, ಅವ್ರು ಕಲೀಲಕ್ಕೆ ಇಷ್ಟಪಡ್ತಾ ಇದ್ದಾರ, ಅಂಥ ಮಕ್ಕಳಿಗೆ ಏನಪ್ಪ ಅಂದ್ರೆ ನಮ್ಮ ಶಾಲೆಯಲ್ಲಿ ತಂದು ಕೊಟ್ಟರೆ ಅಂಥವ್ರಿಗೆ ಏನಪ್ಪ ಅಂದ್ರೆ ನಾನು ಉಚಿತವಾಗಿ ಶಿಕ್ಷಣ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಹಾಗಾಗಿ ನಾನು ಮಕ್ಕಳಿಗೆ ಒಂದು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಂದು ಗುರುತಿಸಿಕೊಂಡಿದ್ದಕ್ಕಾಗಿ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ಮಕ್ಕಳು ಈ ಮಟ್ಟಕ್ಕೆ ಬೆಳಿಬೇಕು, ಈ ಮಟ್ಟದಲ್ಲಿ ಒಂದು ಮಾರ್ಕ್ಸ್ ಸ್ಕೋರ್ ಮಾಡಬೇಕಂದ್ರೆ ನಾನು ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ಮತ್ತು ಪ್ರಾಂಶುಪಾಲರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅವರು ಇನ್ನೂ ಕೂಡ ನನ್ನ ವೈಷ್ಣವಿ ಹೇಳ್ತಾ ಇದ್ರು, ನಾನು 625 out of 624 ನನಗೆ ಬರಬೇಕಾಗಿತ್ತು, ಎಲ್ಲೋ ಒಂದು ಕಡೆ ತಪ್ಪಾಗಿದೆ. ಅದು ಬರ್ತಕ್ಕಂಥ ಮುಂದಿನ ಅಕಾಡೆಮಿಕ್ ಇಯರಲ್ಲಿ ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚಿನ ಒತ್ತು ಕೊಟ್ಟು ಮುಂದೆ ನೆಕ್ಸ್ಟ್ ಮತ್ತು ನಾವು ಇನ್ನೂ ಹೆಚ್ಚಿಗೆ ಪ್ರದರ್ಶನವನ್ನು ಮಾಡ್ಬೇಕಂತೇಳಿ ನಾನು ಎಲ್ಲ ಶಿಕ್ಷಕರಿಗೆ ಆಲ್ರೆಡಿ ಒಂದು ಇದ್ರ ಮುಖಾಂತರ ಹೇಳಿದ್ದೀನಿ. ಮತ್ತು ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉತ್ತಮವಾದಂಥ ಒಂದು ಒಳ್ಳೆಯ ಒಂದು ಶಿಕ್ಷಣ ಕೊಡಲಿಕ್ಕೆ ನಾನು ಬದ್ಧವಾಗಿದ್ದೀನಿ ಅಂತಕ್ಕಂಥ ಮಾತು.
ಬೀದರ್ ಜಿಲ್ಲೆಯಲ್ಲಿ ಎಷ್ಟನೇ ಸ್ಥಾನಕ್ಕಿದೆ ಸರ್ ನಿಮ್ಮ ಸ್ಕೂಲು?
ಬೀದರ್ ಜಿಲ್ಲೆಯಲ್ಲಿ 11ನೇ ಸ್ಥಾನಕ್ಕೆ ನಾವು ಬಂದಿದ್ದೀವಿ ಸರ್. ಬೀದರ್ ಜಿಲ್ಲೆಗೆ, ಬೀದರ್ ಜಿಲ್ಲೆಗೆ ನಾವು 6ನೇ ಸ್ಥಾನದಲ್ಲಿದ್ದೀವಿ.
ರಾಜ್ಯ ಮಟ್ಟದ.
ರಾಜ್ಯ ಮಟ್ಟದಲ್ಲಿ 11ನೇ ಸ್ಥಾನದಲ್ಲಿದ್ದೀವಿ. ತಾಲೂಕು ಮಟ್ಟದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ನಮ್ಮ ಶಾಲೆನೇ ಗಿಟ್ಟಿಸ್ಕೊಂಡಿದೆ.
ಇದ್ರ ಬಗ್ಗೆ ಶಿಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಶಿಕ್ಷಕರಿಗೆ ಅದೇ ಹೇಳ್ತಾ ಇದ್ದೀನಿ, ನಮಗೊಂದು ಚಾಲೆಂಜ್ ಅಕ್ಸೆಪ್ಟ್ ಆಗಿದೆ. ನಾನು 98.56 ಒಂದು ನಮಗೆ ಒಂದು ಡೆಡ್ಲೈನ್ ಇದ್ದಂಗಿದೆ. ನಾನು ಏನಿದ್ರು ಕೂಡ ನಾನು ಶಿಕ್ಷಕರಿಗೆ ಮೊನ್ನೆ ಕೂಡ ನಾನು ಒಂದು ಮೀಟಿಂಗ್ನಲ್ಲಿ ಹೇಳಿದ್ದೀನಿ, ಮುಂದೆ ಬರ್ತಕ್ಕಂಥ ರಿಸಲ್ಟ್ 98.6ಲಿಂದ ನಮ್ಗೆ ಸ್ಟಾರ್ಟ್ ಆಗಬೇಕು, ಅದಕ್ಕಿಂತ ಮುಂದೆನೇ ಇರಬೇಕು, ಹಿಂದೆ ಬರಂಗಿಲ್ಲ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಯಾಗಿತ್ತು. ಹೆಚ್ಚೆಚ್ಚು ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.